ನಮಸ್ಕಾರ, Vartha Bharatiಯ ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಪ್ರಮುಖವಾದ ಬೆಳವಣಿಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಡೀತು, ಆ ವಿಚಾರಗಳನ್ನ ವಿವರವಾಗಿ ನಿಮ್ಮ ಮುಂದೆ ಒಂದೊಂದೇ ವಿಚಾರಗಳನ್ನ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ ಅಭಿಪ್ರಾಯವನ್ನು ಕೂಡ ನಂತರದಲ್ಲಿ ವ್ಯಕ್ತಪಡಿಸಿ. ದಿನ ಸಮಾಚಾರದ ಮೊದಲ ಅಂಶವಾಗಿ ರಾಜ್ಯದಲ್ಲಿ ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದ ಹೊತ್ತಿಗೆ ಹೆಚ್ಚು ಏನ್ ಚರ್ಚೆ ಆಗ್ಬೇಕು ಅಂತಂದ್ರೆ, ಬೆಳಗಾವಿಯಲ್ಲಿ ನಡೀತಿರೋದ್ರಿಂದ ಉತ್ತರ ಕರ್ನಾಟಕದ ಸಮಸ್ಯೆಗಳ ಕುರಿತಾಗಿ ಹೆಚ್ಚು ಚರ್ಚೆ ಆಗ್ಬೇಕಾಗಿತ್ತು. ಆದ್ರೆ ನಮ್ಮ ದುರಂತ ದುರದೃಷ್ಟವಶಾತ್ ಏನು ಅಂದ್ರೆ, ಇಲ್ಲಿ ಹೆಚ್ಚು ಚರ್ಚೆ ಆಗ್ತಿರೋದು ಮತ್ತದೇ ನಾಯಕತ್ವ ಅಧಿಕಾರ ಹಸ್ತಾಂತರದ ವಿಚಾರ. ಸ್ವಲ್ಪ ತಣ್ಣಗಾಯ್ತು. ಎರಡು ಬ್ರೇಕ್ಫಾಸ್ಟ್, ಒಬ್ರು ಸಿದ್ದರಾಮಯ್ಯನವರು ಮೊದಲಿಗೆ ಡಿ.ಕೆ. ಶಿವಕುಮಾರ್ ಅವರಿಗೆ ಬ್ರೇಕ್ಫಾಸ್ಟ್ ಕೊಟ್ರು, ಆ ನಂತರ ಡಿ.ಕೆ. ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರಿಗೆ ಬ್ರೇಕ್ಫಾಸ್ಟ್ ಕೊಟ್ರು. ಇಬ್ರು ಕೈ ಕೈ ಹಿಡಿದು ನಾವು ಸಹೋದರರಿದ್ದಂತೆ, ಯಾವುದೇ ಗೊಂದಲ ಇಲ್ಲ, ಸಮಸ್ಯೆ ಇಲ್ಲ, ಎಲ್ಲವೂ ಹೈಕಮಾಂಡ್ ನೋಡ್ಕೊಳತ್ತೆ ಅಂತ ಇಬ್ರು ನಾಯಕರು ಅತ್ಯಂತ ಪ್ರಬುದ್ಧತೆಯಿಂದ ವರ್ತಿಸಿ ಎಲ್ಲವನ್ನ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟ ನಂತರ ಮಾಧ್ಯಮಗಳು ವಿಪಕ್ಷಗಳಿಗೆ ಮಾತಾಡೋದಕ್ಕೆ ವಿಚಾರಗಳಿರ್ಲಿಲ್ಲ ಮತ್ತೆ ಎಲ್ಲವೂ ತಣ್ಣಗಾಗಿತ್ತು. ಈ ತಣ್ಣಗಾಗಿದ್ದಂತ ಒಂದು ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಿದ್ದು ಇದೇ ಸಿದ್ದರಾಮಯ್ಯವರ ಪುತ್ರ ಡಾಕ್ಟರ್ ಯತೀಂದ್ರ ಅವರು. ಅನಗತ್ಯ ಹೇಳಿಕೆ ಅವ್ರ ಕಡೆಯಿಂದ ಬರ್ತಿದೆ ಅಂತಾನೆ ಅನ್ಸುತ್ತೆ. ಯಾರವರಿಗೆ ಅಧಿಕಾರ ಕೊಟ್ಟವರು? ಹೈಕಮಾಂಡ್ ಎಲ್ಲವನ್ನ ತೀರ್ಮಾನ ಮಾಡಿದೆ ಸ್ಪಷ್ಟವಾಗಿ. ಡಿ.ಕೆ. ಶಿವಕುಮಾರ್ ಅಧಿಕಾರವನ್ನ ಕೇಳಿದ್ರು, ಆದ್ರೆ ಈ ಸಂದರ್ಭದಲ್ಲಿ ಅಧಿಕಾರ ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಹೇಳ್ತು ಅಂತ ಮೊದಲು ಹೇಳಿಕೆ ಕೊಟ್ರು. ಇದು ಸಹಜವಾಗಿನೇ ಯಾರು ಹುದ್ದೆಯ ರೇಸ್ ನಲ್ಲಿದ್ದಾರೆ ಮತ್ತು ಒಂದು ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಿದೆ ಮತ್ತು ಅಷ್ಟೇ ಶ್ರಮವನ್ನ ಪಟ್ಟು ಅಧಿಕಾರಕ್ಕೆ ತರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅವರು ಮತ್ತು ಅವರ ಬಣಕ್ಕೆ ಸಹಜವಾಗಿ ಇದೊಂದು ಸಿಟ್ಟಿಗೆ ಖಂಡಿತ ಗ್ರಾಸವಾಗುತ್ತೆ. ಅದೇ ಸಿದ್ದರಾಮಯ್ಯನವರು ಮಾತನಾಡ್ತಾರೆ, ಅದು ಬೇರೆ ವಿಚಾರ. ಸಿದ್ದರಾಮಯ್ಯನವರ ಪುತ್ರ ಹೈಕಮಾಂಡ್ ವಕ್ತಾರನಂತೆ ಮಾತನಾಡ್ತಿರೋದು ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಈಗ ಸಿದ್ದರಾಮಯ್ಯನವರನ್ನ ಅಂದ್ರೆ ತಮ್ಮ ತಂದೆಯವರನ್ನೇ ಇಕ್ಕಟ್ಟಿಗೆ ಸಿಲುಕೋ ಪ್ರಯತ್ನವನ್ನ ಇವ್ರು ಮಾಡ್ತಿದ್ದಾರಾ, ಮಗನಾಗಿ ಅವ್ರು ಮಾಡ್ತಿದ್ದಾರಾ ಅಂತ. ಯಾವ ಯತೀಂದ್ರ ಅವರು ತಮ್ಮ ತಂದೆಗಾಗಿ ತಮ್ಮ ಕ್ಷೇತ್ರವನ್ನ ಬಿಟ್ಕೊಟ್ಟು, ಇಲ್ಲ ನೀವು ನಿಂತ್ಕೊಳ್ಳಿ ಅಂತ ಬಿಟ್ಕೊಟ್ರು, ಅಂತಹ ಯತೀಂದ್ರ ಅವರು ಇಂತಹ ಸಂದರ್ಭದಲ್ಲಿ ಇಬ್ರು ನಾಯಕರೇ ಶಾಂತಿ ಮಂತ್ರವನ್ನ ಜಪಿಸ್ತಿದ್ದಾರೆ. ಹೈಕಮಾಂಡ್ ಎಂತ ಗೊಂದಲವೂ ಬೇಡಪ್ಪ, ಸದ್ಯಕ್ಕೆ ಸಮಾಧಾನವಾಗಿರಿ, ಮುಂದೆ ನೋಡ್ಕೊಳ್ಳೋಣ, ಸೆಷನ್ ಮುಗಿಲಿ ಅಂತ ಸುಮ್ನಿದ್ರೆ ಯತೀಂದ್ರ ಅವ್ರು ಮಾತ್ರ ಮೇಲಿಂದ ಮೇಲೆ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಅವ್ರು ಹೇಳ್ಬೋದು, ಮಾಧ್ಯಮಗಳು ಕೇಳಿದ್ರು ಅದಕ್ಕೆ ನಾನು ಪ್ರತಿಕ್ರಿಯಿಸ್ತೆ ಅಂತ. ಮಾಧ್ಯಮಗಳು ಕೇಳ್ತಾರೆ, ಆದ್ರೆ ಏನನ್ನ ಮಾತಾಡ್ಬೇಕು ಏನನ್ನ ಮಾತಾಡ್ಬಾರ್ದು, ಎಷ್ಟು ಮಾತಾಡ್ಬೇಕು ಅನ್ನೋ ಅರಿವು, ಸಾಮಾನ್ಯ ಜ್ಞಾನ ಇರ್ಬೇಕಾಗಿತ್ತು ಯತೀಂದ್ರ ಅವರಿಗೆ. ಹಾಗಾಗಿ ಇಲ್ಲಿ ಪ್ರಶ್ನೆ ಬರುತ್ತೆ, ಅವ್ರು ತಮ್ಮ ತಂದೆಯನ್ನೇ ಇಕ್ಕಟ್ಟಿಗೆ ಸಿಲ್ಕೋ ಪ್ರಯತ್ನವನ್ನ ಮಾಡ್ತಿದಾರ ಅಂತ. ಅದಕ್ಕೆ ಇವತ್ತಿನ ಕೆಲವು ಬೆಳವಣಿಗೆ ಕಾರಣ ಆಯ್ತು. ಏನು ಅಂತಂದ್ರೆ, ಮೊನ್ನೆ ಈ ಹೇಳಿಕೆಯನ್ನ ಕೊಟ್ಟಿದ್ರು ಯತೀಂದ್ರ ಅವರು. ಆದ್ರೆ ನಂತರ ಕೆಲವು ಹೇಳಿಕೆಗಳು ಡಿ.ಕೆ. ಶಿವಕುಮಾರ್ ಅವರ ಬಣದಿಂದಲೂ ಬಂತು. ಇಕ್ಬಾಲ್ ಹುಸೇನ್ ಮತ್ತು ಇತರ ನಾಯಕರು ಪ್ರತಿಕ್ರಿಯೆ ಕೊಟ್ರು. ಆ ನಂತರ ಸಿದ್ದರಾಮಯ್ಯನವರು ಕರೆದು ಮಾತಾಡಿದ್ರು, ನೀವು ಮಾತಾಡಬೇಡಿ, ಈ ತರದ ಹೇಳಿಕೆ ಕೊಡಬೇಡಿ ಅಂತ ಪುತ್ರನಿಗೆ ಸೂಚಿಸಿದ್ರು. ಅದೆಲ್ಲ ಆದ ನಂತರ ಇವತ್ತು ಮತ್ತೆ ಅದೇ ವಿಚಾರವನ್ನ ಮಾತಾಡಿದ್ದಾರೆ. ಮಾಧ್ಯಮಗಳು ಕೇಳಿದ ಸಂದರ್ಭದಲ್ಲಿ ನಾನು ಇದನ್ನ ಆಗ್ಲೇ ಸ್ಪಷ್ಟಪಡಿಸಿದೀನಿ, ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ ಅಧಿಕಾರ ಬದಲಾವಣೆ ಇಲ್ಲ ಅಂತ.
ಈ ಅವರ ಪುನರಾವರ್ತಿತ ಹೇಳಿಕೆ ಮತ್ತೊಮ್ಮೆ DKಶಿ ಬಣದವರ ಸಿಟ್ಟಿಗೆ ಕಾರಣ ಆಗಿದೆ. ಅದು ಸಹಜ ಕೂಡ. ಯಾವುದನ್ನ ಯಾರು ತೀರ್ಮಾನ ಮಾಡ್ಬೇಕು, ಯಾವುದನ್ನ ಯಾರು ಮಾತಾಡ್ಬೇಕು, ಅವ್ರು ಮಾತಾಡಿದ್ರೆ ಮಾತ್ರ ಅದಕ್ಕೆ ಬೆಲೆ, ಅರ್ಥ, ಗೌರವ ಎಲ್ಲವೂ ಇರುತ್ತೆ. ಯತೀಂದ್ರ ಅವರೇನ್ ಹೈಕಮಾಂಡ್ ನ ವಕ್ತಾರರ ಅಥವಾ ಏನಾದ್ರೂ ಹೈಕಮಾಂಡ್ ಇಲ್ಲ ನೀವು ಈ ವಿಚಾರವನ್ನ ಮಾಧ್ಯಮಗಳಿಗೆ ತಿಳಿಸಿ ಅಂತ ಹೇಳಿದಾರ? ಯಾವ ವಿಚಾರವನ್ನ ಸಿದ್ದರಾಮಯ್ಯವರೇ ಖುದ್ದು ಮಾತಾಡ್ತಿಲ್ವೋ, ಯಾವ ವಿಚಾರವನ್ನ ಈ ರೇಸ್ ನಲ್ಲಿರುವ DK Shivakumar ಅವರೇ ಮಾತಾಡ್ತಿಲ್ವೋ, ಅದನ್ನ ಯತೀಂದ್ರ ಅವರು ಮಾತನಾಡುವ ಉದ್ದೇಶ ಏನು ಅನ್ನೋದು ಬಹಳ ಮುಖ್ಯ ಪ್ರಶ್ನೆ ಆಗತ್ತೆ. ಅವರಿಗೆ ಅವರ ಮಾತಿಗೆ ಕಡಿವಾಣ ಬೀಳಬೇಕಿದೆ. ಹಾಗಾಗಿ ಈಗ ಒಂದು ಒತ್ತಾಯ ಕೇಳಿ ಬರ್ತಿದೆ. ಯಾಕೆ ಬೇರೆ ಎಲ್ರು ಮಾತಾಡಿದ್ರು, ರಂಗನಾಥ್ ಅವರು ಮಾತಾಡಿದ್ರು, ಶಿವರಾಮೇಗೌಡರು ಮಾತಾಡಿದ್ರು, ಎಲ್ಲ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷರು ನೋಟಿಸ್ ಅನ್ನ ಜಾರಿ ಮಾಡಿದ್ರು, ಯಾಕೆ ಮಾತಾಡಿದ್ರಿ ಅಂತ, ಇವ್ರಿಗೆ ಯಾಕೆ ನೋಟಿಸ್ ಜಾರಿ ಮಾಡ್ತಿಲ್ಲ ಅಂತ ಪ್ರಶ್ನೆ ಕೂಡ ಎದುರಾಗಿದೆ. ಈ ಪ್ರಶ್ನೆನ DK Shivakumar ಇಟ್ಟ ಸಂದರ್ಭದಲ್ಲಿ ಅವ್ರೇನ್ ಉತ್ತರ ಕೊಟ್ರು ಅಂತಂದ್ರೆ ಬಹಳ ಪ್ರಬುದ್ಧತೆಯಿಂದ ಉತ್ತರ ಕೊಟ್ರು. DK Shivakumar ಅವರ ಗುಣಗಳನ್ನ ಯಾರು ಯಾವ ಕಾರಣಕ್ಕೆ ಮೆಚ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರ ಒಂದು ಈ ತಾಳ್ಮೆ ಇದೆಯಲ್ಲ, ನೇರವಾಗಿ ಮಾತಾಡ್ತಾ ಇದ್ದಾರೆ. DK Shivakumar ಹೋಗಿ ಅಧಿಕಾರವನ್ನ ಕೇಳಿದ್ರು, ಹೈಕಮಾಂಡ್ ಕೊಡಲ್ಲ ಅಂತ ವಾಪಸ್ ಕಳಿಸ್ತು ಅಂತ ಹೇಳಿದ ಸಂದರ್ಭದಲ್ಲಿ ಎಂಥವರಿಗೆ ಆದ್ರೂ ಒಂದ್ ವೇಳೆ ಅವರದನ್ನ ಕೇಳಿ ಅವರಿಗೆ ಸಿಗದೆ ವಾಪಸ್ ಬಂದಿದ್ರು ಕೂಡ ಅದು ಹರ್ಟ್ ಆಗತ್ತೆ. ಆದ್ರೂ ಅದನ್ನ ಅವ್ರು ತೋರ್ಸ್ಕೊಳ್ತಿಲ್ಲ. ಯತೀಂದ್ರ ಅವ್ರು ಮಾತನಾಡ್ತಿದ್ರು, ಅದನ್ನ ತೋರ್ಸ್ಕೊಳ್ತಿಲ್ಲ. ನೇರವಾಗಿ ಸಿದ್ದರಾಮಯ್ಯನವರ ಮೇಲೇನೆ ಅದ ಆ ಜವಾಬ್ದಾರಿಯನ್ನ ಹಾಕಿದ್ರು. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಅವರದನ್ನ ನೋಡ್ಕೊಳ್ತಾರೆ ಅಂತ ಬೇರೆ ಯಾವ ಮಾತನ್ನು ಮಾತಾಡಿಲ್ಲ. ಹಾಗೆ ನೋಡಕ್ ಹೋದ್ರೆ DK Suresh ಅವರು ಈ ವಿಚಾರ ಬಹುತೇಕ ಅವ್ರಿಗೆಲ್ರಿಗೂ ಗೊತ್ತಿದೆ, ಅವ್ರು ಮಾತನಾಡ್ಬೋದು. ಆದ್ರೆ ಯಾವ ಮಾತನ್ನು ಅವ್ರು ಆಡ್ತಿಲ್ಲ. ಯಾಕೆ ಯತೀಂದ್ರ ಅವರು ಪದೇ ಪದೇ ಈ ತರದ ಮಾತುಗಳನ್ನ ಹೇಳ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇದೆಲ್ಲ ಆದ ನಂತರದಲ್ಲಿ ಪುತ್ರನ ಜೊತೆಗೆ ಸಿದ್ದರಾಮಯ್ಯನವರು ಖಾಸಗಿಯಾಗಿ ಮಾತುಕತೆಯನ್ನ ನಡೆಸಿದ್ರು. ಇದರ ಜೊತೆ ಇನ್ನೂ ಕೆಲವು ಬೆಳವಣಿಗೆ ಆಗಿದೆ ನಾಯಕತ್ವ ಬೆಳವಣಿಗೆಗೆ ಸಂಬಂಧಪಟ್ಟಂತೆ. ಯಾವಾಗ ಇದು ಶಾಂತವಾಗಿಲ್ಲ ಮತ್ತದಕ್ಕೆ ತುಪ್ಪ ಸುರಿಯುವ ಕೆಲಸ ಸಿದ್ದರಾಮಯ್ಯನವರ ಕಡೆಯಿಂದಲೇ ಆಗ್ತಿದೆ ಅಂತ ಗೊತ್ತಾಯ್ತೋ, ಈಗ ಇನ್ನೊಂದಷ್ಟು ಮತ್ತೆ ಅಖಾಡಕ್ಕೆ ಕೆಲವರು ಬರ್ತಾ ಇದ್ದಾರೆ. ಆ ಅಖಾಡದಲ್ಲಿ ಇವತ್ತು ಎಂಟ್ರಿ ಆಗಿರೋದು ಈಡಿಗರ ಸ್ವಾಮೀಜಿ ಅಂತ ಸ್ವಯಂ ಘೋಷಿತವಾಗಿ ತಾನೇ ಘೋಷಣೆ ಮಾಡ್ಕೊಂಡಿರುವಂತ ಪ್ರಣವಾನಂದ ಸ್ವಾಮೀಜಿ, ಹಾಗೇನೆ ಇನ್ನೊಂದು ಕಡೆಯಲ್ಲಿ ಪ್ರಸನ್ನಾನಂದ ಸ್ವಾಮೀಜಿ. ಪ್ರಸನ್ನಾನಂದ ಸ್ವಾಮೀಜಿ ಅವರು ಹೇಳ್ತಿದ್ದಾರೆ, ಸಿದ್ದರಾಮಯ್ಯನವರು ಇಳಿಯೋದು ನಮ್ಗೆ ಇಷ್ಟ ಇಲ್ಲ, ಅವ್ರು ಮುಂದುವರಿಲಿ, ಒಂದ್ ವೇಳೆ ಅವರನ್ನ ಹುದ್ದೆಯಿಂದ ಇಳಿಸೋದೇ ಆದ್ರೆ ದಲಿತ ವರ್ಗದ ಯಾವುದಾದ್ರೂ ನಾಯಕರಿಗೆ ಅಧಿಕಾರ ಸಿಗಬೇಕು, ಅದು ಯಾರೇ ಆಗಿರ್ಲಿ ಅವ್ರಿಗೆ ಸಿಗಬೇಕು, ಇಂಥವರೇ ಅನ್ನೋದು ನಮ್ಗಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಈಡಿಗರ ಸ್ವಯಂ ಘೋಷಿತ ಸ್ವಾಮೀಜಿ ಅಂತ ಕರೆದುಕೊಳ್ಳುವಂತ ಪ್ರಣವಾನಂದ ಸ್ವಾಮೀಜಿ ಏನ್ ಹೇಳ್ತಿದ್ದಾರೆ, ಇಲ್ಲ ಕೊಡಬೇಕು, ಯಾಕೆ ಒಕ್ಕಲಿಗರ ಅವಕಾಶ ಕೊಡಬಾರ್ದ, ಒಂದ್ ವೇಳೆ ಏನಾದ್ರೂ DK Shivakumar ಅವರಿಗೆ ಈ ಬಾರಿ ಅವಕಾಶವನ್ನ ಕೊಡ್ಲಿಲ್ಲ ಅಂತ ಅಂದ್ರೆ ಕಾಂಗ್ರೆಸ್ ನಿರ್ನಾಮ ಆಗತ್ತೆ, ಕಾಂಗ್ರೆಸ್ ಸರ್ವನಾಶ ಆಗತ್ತೆ, ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸಿದ ರೀತಿಯಲ್ಲಿ ಅವ್ರು ಮಾತನಾಡ್ತಿದ್ದಾರೆ. ಹೀಗೆ ಸ್ವಾಮೀಜಿಗಳ ಎಂಟ್ರಿ ಮತ್ತೊಮ್ಮೆ ಪ್ರವೇಶ ಆಗ್ತಾ ಇದೆ. ಇನ್ನೊಂದ್ ಕಡೆ ಇಲ್ಲಿ ಅನೇಕ ನಾಯಕರು ಮಾತಾಡ್ತಿದ್ದಾರೆ. ಇಕ್ಬಾಲ್ ಹುಸೇನ್ ಅವರು ಮಾತಾಡಿದ್ದಾರೆ. ಮೊನ್ನೆ ಯತೀಂದ್ರ ಅವ್ರು ಮಾತಾಡಿದ ಸಂದರ್ಭದಲ್ಲೂ ಅವ್ರು ಹೇಳಿದ್ರು, ಯಾರು ಏನೇನಾಗಿರ್ಬೇಕು ಅವ್ರೇ ಆಗ್ಬೇಕು, ಹೈಕಮಾಂಡ್ ಆಗೋಕ್ ಹೋಗ್ಬಾರ್ದು ಯತೀಂದ್ರ ಅವರು ಅಂತ. ಇವತ್ ಮತ್ತೆ ಅವರ ಹೇಳಿಕೆಗೆ ಅವ್ರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಮಾತಾಡಿದ್ರೆ ಬಲಾತ್ಕಾರ ಆಗತ್ತೆ, ಅವ್ರು ಮಾತಾಡಿದ್ರೆ ಚಮತ್ಕಾರ ಆಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಹಜವಾಗಿ ಯಾರಿಗೆ ಆದ್ರೂ ಅನ್ಸುತ್ತೆ. DK Shivakumar ಅವರು ತಮ್ಮ ಬಣದವರಿಗೆ ನೀವೇನು ಮಾತಾಡ್ಬೇಡಿ ಅಂತ ತಾಕೀತ್ ಮಾಡಿದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹಾಗೆ ಮಾಡ್ಬೇಕಾಗತ್ತೆ. ಅದ್ರಲ್ಲೂ ಖುದ್ದು ತಮ್ಮ ಪುತ್ರನೇ ಈ ತರದ ಹೇಳಿಕೆಗಳನ್ನ ಮಾಧ್ಯಮಗಳಿಗೆ ಮತ್ತು ವಿಪಕ್ಷಗಳಿಗೆ ಅಸ್ತ್ರವನ್ನ ಒದಗಿಸ್ಕೊಡ್ತಾ ಇದ್ರೆ ಇದಕ್ಕೆ ಯಾರು ಜವಾಬ್ದಾರರು? ಇದ್ರ ವಿರುದ್ಧ ಒಂದು ಶಿಸ್ತು ಕ್ರಮ ಬೇಡವಾ? ಖಂಡಿತ ಬೇಕಾಗತ್ತೆ. ಮಾದೇವಪ್ಪನವರು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಪರಮೇಶ್ವರ್ ಅವರು ಪ್ರತಿಕ್ರಿಯೆ ಕೊಡ್ತಿಲ್ಲ, ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ಕೊಡ್ತಿಲ್ಲ. ಜಾರಕಿಹೊಳಿ ಅವರು ಇವತ್ತು ಮಾತಾಡೋ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂತಂದ್ರೆ, ಹೌದು ಆಗ್ತಾ ಇದೆ ಸಮಸ್ಯೆ, ಇದನ್ನ ವರಿಷ್ಠ ಗಮನಕ್ಕೆ ತರ್ಬೇಕಾಗತ್ತೆ, ಏನಾದ್ರು ಕ್ರಮ ಕೈಗೊಳ್ಳಿ ಅಂತ ಹೇಳ್ಬೇಕಾಗತ್ತೆ, ಈ ತರದ ಮಾತನ್ನ ಹೇಳಿದ್ದಾರೆ. ಇನ್ನು ಜಮೀರ್ ಅಹಮದ್ ಖಾನ್ ಅವರು ಕೂಡ ಯತೀಂದ್ರ ಹೇಳಿಕೆಗೆ ಪ್ರತಿಕ್ರಿಯಿಸಿ ಕೆಲವುದನ್ನ ಅವರನ್ನ ಕೇಳಬೇಕು, ಆದ್ರೆ ಸಿದ್ದರಾಮಯ್ಯ ಅವರ ಬದಲಾವಣೆ ಇಲ್ಲ ಅಂತ ನಾನು ಹೇಳ್ತೀನಿ, 28 ತನಕ ಇರ್ಬೇಕು ಅನ್ನೋದು ನನ್ನ ಆಸೆ ಕೂಡ. ಅವರನ್ನ ಬದಲಾಯಿಸೋದಕ್ಕೆ ಯಾರಿಗಾಗುತ್ತೆ? ಬದಲಾಯಿಸೋದಕ್ಕೆ ಯಾರಿಗೂ ಆಗೋದಿಲ್ಲ. ಈಗ ಮುಖ್ಯಮಂತ್ರಿಯ ಹುದ್ದೆಯಲ್ಲಿ ಅವರಿದ್ದಾರೆ, ಹಾಗಾಗಿ ಬದಲಾವಣೆ ಇಲ್ಲ ಅಂತ. ಇನ್ನು ಸದನದ ಒಳಗೆ ಚರ್ಚೆ ನಡೆದಂತ ಸಂದರ್ಭದಲ್ಲಿ ಈ ವಿಚಾರ ಚರ್ಚೆಗೆ ಬಂತು. ಅಶೋಕ್ ಅವರು, ಸುನಿಲ್ ಕುಮಾರ್ ಅವರು, ಇನ್ನು ಬಿಜೆಪಿ ಅನೇಕ ನಾಯಕರು, ಯತ್ನಾಳ್ ಅವರು ದೇವರಾಜ ಅರಸು ಅವರ ದಾಖಲೆಯ ಬಗ್ಗೆ ಮಾತನಾಡ್ತಾ ಎಲ್ಲರೂ ಕೂಡ ಇದನ್ನೇ ಪ್ರಮುಖ ವಿಚಾರವಾಗಿ ಮಾತಾಡ್ತಿದ್ದಾರೆ. ಇದೆಲ್ಲದಕ್ಕೂ ಮುಖ್ಯ ಕಾರಣ ಆಗಿದ್ದು ಈ ಬಾರಿ ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ಖಂಡಿತ ಯತೀಂದ್ರ ಸಿದ್ದರಾಮಯ್ಯನವರು ತಮ್ಮ ತಂದೆಯ ವರ್ಚಸ್ಸು ಮತ್ತು ಅವರ ಪ್ರಬುದ್ಧತೆ, ಹಾಗೇನೆ ಅವರು ಶಾಂತಿ ಮಾರ್ಗದಲ್ಲಿ ನಡೀತಿರೋದಕ್ಕೆ ಇವರೇ ಅಡಗಲಾಗಿ ನಿಂತಿದ್ದಾರೇನೋ ಅಂತ ಅನ್ಸತ್ತೆ. ಡಿ.ಕೆ. ಶಿವಕುಮಾರ್ ಎಲ್ಲವನ್ನ ಹಲ್ಲು ಕಚ್ಚಿ ಸಹಿಸ್ತಾ ಇದ್ದಾರೆ. 19ನೇ ತಾರೀಕು ಈ ಅಧಿವೇಶನ 18 ಮುಗಿದ ನಂತರದಲ್ಲಿ ಅವರು ಮತ್ತೆ ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಒತ್ತಡ ತಂತ್ರಗಳು ಅಥವಾ ಯತೀಂದ್ರ ಅವರು ಪದೇ ಪದೇ ಈ ತರದ ಹೇಳಿಕೆ ಕೊಡೋದ್ರ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ಡಿ.ಕೆ. ಶಿವಕುಮಾರ್ ತರುವಂತ ಸಾಧ್ಯತೆ ಇದೆ. ಸೆಷನ್ ಮುಗಿದ ನಂತರದಲ್ಲಿ, ಅಲ್ಲಿ ಕೇಂದ್ರದಲ್ಲೂ ಸಂಸತ್ ಅಧಿವೇಶನ ಮುಗಿದ ನಂತರದಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಬಣದ ವಿಚಾರಗಳು ಏನಾಗತ್ತೆ, ಏನ್ ಚರ್ಚೆ ನಡೆಯುತ್ತೆ, ಇದು ಕೂಡ ಬಹಳ ಪ್ರಮುಖ ಆಗತ್ತೆ. ಯಾಕೆಂದ್ರೆ ಸುಮ್ಮನೆ ಇರುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಈ ಸದ್ಯಕ್ಕೆ ಅಧಿವೇಶನ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಮುಗಿಲಿ ಅಂತಾನೆ ಎಲ್ರೂ ಕಾಯ್ತಿರ್ಬೋದು. ಒಂದ್ ವೇಳೆ ಅದು ಮುಗಿದ ನಂತರದ ಬೆಳವಣಿಗೆ ಏನಿರ್ಬಹುದು ಅಂತ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇದೇ ರೀತಿ ಸೆಷನ್ ಅಲ್ಲಿ ಮಾತಾಡೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು ವಿಪಕ್ಷದವರ ಮಾತಿಗೆ, ನನ್ನ ಚೇರ್ ಗಟ್ಟಿಯಾಗಿದೆ, ನನ್ನ ಚೇರ್ಗೆ ಏನ್ ಸಮಸ್ಯೆ ಇಲ್ಲ, ನಿಮ್ ಚೇರ್ ಗಟ್ಟಿ ಇದೆಯಾ ಇಲ್ಲ ಅಂತ ನೋಡ್ಕೊಳ್ಳಿ ಅಂತ ಕೂಡ ಹೇಳಿದ್ರು. ಈ ತರದ ಘಟನೆಗಳು ನಡೀತಾ ಇದೆ. ಆದ್ರೆ ಅನಗತ್ಯ ಚರ್ಚೆಗೆ ಕಾಂಗ್ರೆಸ್ನ ನಾಯಕರುಗಳೇ ನಾಂದಿ ಹಾಡ್ತಾ ಇರೋದು ಒಳ್ಳೆ ಬೆಳವಣಿಗೆ ಅಂತೂ ಅಲ್ಲ. ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಜನರ ಸಮಸ್ಯೆಗಳು, ಅಲ್ಲಿನ ಬದುಕು, ಬವಣೆ ಇವೆಲ್ಲವೂ ಚರ್ಚೆ ಆಗ್ಬೇಕು. ಆದ್ರೆ ಇವೆಲ್ಲ ಚರ್ಚೆ ಆಗದ ರೀತಿಯಲ್ಲಿ ಮತ್ತದೇ ನಾಯಕತ್ವ ಬದಲಾವಣೆ, ನೀವ್ ಯಾರಾದ್ರೂ ಒಬ್ರು ಬನ್ನಿ ಅಥವಾ ಹೈಕಮಾಂಡ್ ಒಂದ್ ಸ್ಪಷ್ಟನೆ ಕೊಡ್ಬೇಕು. ತೀರಾ ನಾಟಕ ಅಂತ ಅನ್ಸ್ಬಿಡ್ತೀರಾ ಕರ್ನಾಟಕದ ಜನಕ್ಕಂತೂ. ಯಾರಿಗ್ ಬೇಕು? ಸಿದ್ದರಾಮಯ್ಯನವರಾರು ಇರ್ಲಿ ಅಥವಾ ಡಿ.ಕೆ. ಶಿವಕುಮಾರ್ ಅವರು ಇರ್ಲಿ ಅಥವಾ ಇನ್ಯಾರೋ ದಲಿತ ಮುಖ್ಯಮಂತ್ರಿನೇ ಬರ್ಲಿ, ಅಲ್ಪಸಂಖ್ಯಾತ ಮುಖ್ಯಮಂತ್ರಿನೇ ಬರ್ಲಿ, ಯಾರಾದ್ರೂ ಬರ್ಲಿ, ರಾಜ್ಯದ ಜನಕ್ ಬೇಕಾಗಿರೋದೇನು ಅಂತಂದ್ರೆ ಉತ್ತಮ ಆಡಳಿತ, ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಯೋಜನೆಗಳು ಇವೆಲ್ಲವೂ ಆಗ್ಬೇಕು. ಆದ್ರೆ ಇದ್ ಯಾವ್ದ್ರ ಬಗ್ಗೆನೂ ಮಾತಾಡ್ತಿಲ್ಲ. ನನಗಾ ಕುರ್ಚಿ, ನಿನಗಾ ಕುರ್ಚಿ, ನನ್ ಪರವಾಗಿರೋರಿಗೆ ಕುರ್ಚಿ ಬರುತ್ತಾ, ನಿನ್ ಪರವಾಗಿರೋ ಕುರ್ಚಿ ಬರುತ್ತಾ, ಯಾರಿಗ್ ಕುರ್ಚಿ ಬಂದ್ರೆ ನಮಗೆಷ್ಟು ಲಾಭ ಆಗತ್ತೆ, ಈ ತರದ ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕ್ತಾ ಹೋದ್ರೆ ಈ ಜನಪ್ರತಿನಿಧಿಗಳಿಗೆ ಏನ್ ಬೆಲೆ ಇರುತ್ತೆ? ಅದಕ್ಕೆ ಜನ ನಿಮಗೆ 136 ಸ್ಥಾನವನ್ನ ಕೊಟ್ಟು ಕೆಲ್ಸಿದ್ದ ಒಂದು ಸಂಪೂರ್ಣ ಸಂಖ್ಯಾಬಲ ಇದೆ. 136 ಸ್ಥಾನಗಳು ಬಹಳ ದೊಡ್ಡ ಬಹುಮತ. ಅಧಿಕಾರಕ್ಕೆ ಬೇಕಾಗಿರೋದು 122 ಸ್ಥಾನಗಳು ಮಾತ್ರ. ಅದ 224, 113 ಸ್ಥಾನಗಳು ಬೇಕಾಗತ್ತೆ. ಆದ್ರೆ ಇವ್ರ ಹತ್ರ 136 ಸ್ಥಾನ ಇದ್ಕೊಂಡು ಕೂಡ ಒಂದು ಸ್ಥಿರವಾದಂತ ಸರ್ಕಾರವನ್ನ ನಡೆಸೋದಕ್ಕೆ ಒಂದ್ ರೀತಿ ಅತಂತ್ರ ಅಂತಾನೆ ಅನ್ಸುತ್ತೆ. ಪದೇ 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 ಈ 2.5 ವರ್ಷಗಳಲ್ಲಿ ಹಾಗೆ ನಡ್ಕೊಂಡ್ ಬಂದಿದೆ. ಈಗ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ, ಈ ತಿಂಗ್ಳಾಗ್ತಾರೆ, ಮುಂದಿನ ತಿಂಗ್ಳಾಗ್ತಾರೆ, ಇದೆಲ್ಲದಕ್ಕೂ ಸ್ಪಷ್ಟನೆ ಕೊಡ್ಬೇಕಾಗಿದ್ಯಾರು?
ಒಂದು ಹೈಕಮಾಂಡ್ ಕೊಡ್ಬೇಕು, ಇಲ್ಲ ಸಿದ್ದರಾಮಯ್ಯನವರು ಕೊಡ್ಬೇಕು, ಇಲ್ಲ ಅಂತಂದ್ರೆ DK Shivakumar ಅವರು ಕೊಡ್ಬೇಕು. ಯಾರೂ ಕೊಡ್ತಿಲ್ಲ. ಅಧಿಕಾರಕ್ಕಾಗಿ ಈ ಮುಸುಕಿನ ಗುದ್ದಾಟ ನಡೀತಾನೆ ಇದೆ. ಹೈಕಮಾಂಡ್ ಅದೇನ್ ಮಾಡುತ್ತೋ, ಕರ್ನಾಟಕದ ಕಾಂಗ್ರೆಸ್ ಅನ್ನ ಮತ್ತು ಇಲ್ಲಿನ ಸರ್ಕಾರವನ್ನ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಗೊತ್ತಿಲ್ಲ. ಇದಕ್ಕೊಂದು ಬ್ರೇಕ್ ಹಾಕ್ಲೇಬೇಕು. ಜನ ಕೇಳ್ಬೇಕು, ಜನಕ್ಕೆ ಹಕ್ಕಿದೆ, ಕೇಳೋ ಹಕ್ಕಿದೆ. ನೀವ್ ಎಷ್ಟ್ ದಿನ ಕುರ್ಚಿಗಾಗಿ ನಾಟಕ ಮಾಡ್ತೀರಾ? ಇದು ಅಭಿವೃದ್ಧಿ ಮೇಲೆ ಖಂಡಿತವಾಗೂ ಪರಿಣಾಮ ಬೀಳತ್ತೆ, ಖಂಡಿತ ಬಿದ್ದೇ ಬೀಳತ್ತೆ. ಹಾಗಿರೋ ಸಂದರ್ಭದಲ್ಲಿ ಹೈಕಮಾಂಡ್ ಇದಕ್ಕೊಂದು ಬ್ರೇಕ್ ಹಾಕ್ಬೇಕು, ಸ್ಪಷ್ಟವಾಗಿ ಹೇಳ್ಬೇಕು. ಇಲ್ಲ ಅಧಿಕಾರ ಹಂಚಿಕೆ ಆಗತ್ತೋ ಇಲ್ವೋ, ಸಿದ್ದರಾಮಯ್ಯನವರೇ 5 ವರ್ಷ ಕಂಟಿನ್ಯೂ ಮಾಡ್ತಾರೋ ಇಲ್ಲ ಬದಲಾವಣೆ ಆಗತ್ತೋ ಅಂತ. ಇಲ್ಲ ಅವ್ರ ನಾಯಕರಿಗೆ ಒಂದ್ ಸ್ಪಷ್ಟವಾಗಿ ಹೇಳ್ಬೇಕು, ಬಾಯಿ ಮುಚ್ಕೊಂಡಿರಿ ಮಾತಾಡ್ಬೇಡಿ ಅಂತ. ಖರ್ಗೆ ಅವ್ರು ಒಂದ್ಸರಿ ಹೇಳಿದ್ರು ಬಾಯಿ ಮುಚ್ಕೊಂಡಿರಿ ಮಾತಾಡ್ಬೇಡಿ ಅಂತ. ಈ ಸಂದರ್ಭದಲ್ಲೂ ಹೇಳಿದ್ದಾರೆ. ಆದ್ರೆ ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿದ್ರು ಕೂಡ ಬಾಯಿ ಮುಚ್ತಾ ಇಲ್ಲ. ಅದ್ರಲ್ಲೂ ಯಾರು ಅಂತಂದ್ರೆ ಸಿದ್ದರಾಮಯ್ಯನವರ ಪುತ್ರನೇ ಈ ತರ ಮಾತಾಡ್ತಾ ಇದ್ರೆ ಅದಕ್ಕೆ ಏನ್ ಬೆಲೆ ಉಳಿಯತ್ತೆ? ಸಿದ್ದರಾಮಯ್ಯನವರಿಗಾದ್ರೂ ಏನ್ ಬೆಲೆ ಉಳಿಯತ್ತೆ? ಬೇರೆ ಯಾರೇ ಮಾತಾಡಿದ್ರು ಬೇರೆ. ಹಾಗಾಗಿ ಪ್ರತಾಪ್ ಸಿಂಹ ಈ ತರ ನಾಯಕರು ಹೇಳ್ತಾ ಇರೋದು ಸಿದ್ದರಾಮಯ್ಯನವರು ಅವರ ಬೆಂಬಲಿಗರ ಕಡೆಯಿಂದ ಬೇಕಂತ ಈ ತರದ ಮಾತುಗಳನ್ನ ಹೇಳಿಸ್ತಿದ್ದಾರೆ ಅಂತ. ಅವರ ತೀರಾ ಆಪ್ತ ವಲಯದಲ್ಲಿ ಅವರ ಕುಟುಂಬ ವರ್ಗದವರೇ ಈ ತರ ಮಾತಾಡಿದ್ರೆ ಈ ತರದ ಒಂದು ಅನುಮಾನ ಅಂತೂ ಖಂಡಿತ ಬರುತ್ತೆ. ಆ ಅನುಮಾನವನ್ನ ಬಗೆಹರಿಸಬೇಕಾಗಿತ್ತು, ಇದ್ ಮಾತಾಡಬೇಡಿ ಅಂತ ಕಟ್ಟುನಿಟ್ಟಿನ ತಾಕೀತ್ ಮಾಡ್ಬೇಕಾಗಿತ್ತು ಸಿದ್ದರಾಮಯ್ಯನವರು. ಬೇರೆ ಯಾರಾದ್ರೂ ಮಾತಾಡಿದ್ರೆ ಅವ್ರಿಗೆ ಅಷ್ಟು ಹೋಲ್ಡ್ ಇರಲ್ಲ ಅಂತ ಹೇಳ್ಬೋದು. ಆದ್ರೆ ಪುತ್ರನೇ ಮಾತಾಡ್ತಿದ್ದಾನೆ, ಹಾಗಾಗಿ ಅವರೇ ಬ್ರೇಕ್ ಹಾಕ್ಬೇಕು. ಕೆಪಿಸಿಸಿ ಅಧ್ಯಕ್ಷರು ಅಷ್ಟೇ, ಬೇರೆಯವರಿಗೆ ನೋಟಿಸ್ ಕೊಡೋ ಸಂದರ್ಭದಲ್ಲಿ ಯತೀಂದ್ರ ಅವ್ರಿಗೂ ನೋಟಿಸ್ ಅನ್ನ ಕೊಡ್ಬೇಕಾಗತ್ತೆ. ಕೊಡ್ಲಿಲ್ಲ ಅಂತಂದ್ರೆ ತಾರತಮ್ಯ ಧೋರಣೆ ಅಂತ ಅನ್ಸುತ್ತೆ, ಯಾಕೆ ಇವ್ರು ಹೀಗ್ ಮಾಡ್ತಿದ್ದಾರೆ ಅಂತ. ಇವೆಲ್ಲವೂ ಒಟ್ಟಿಗೇನು ಅಂತಂದ್ರೆ ಮಾಧ್ಯಮಗಳಿಗೆ ಮತ್ತು ವಿರೋಧ ಪಕ್ಷಕ್ಕೆ ಮತ್ತೊಮ್ಮೆ ದೊಡ್ಡ ಪ್ರಬಲವಾದ ಅಸ್ತ್ರವನ್ನ ಒದಗಿಸಿಕೊಟ್ಟಂತಾಗಿದೆ. ಅಷ್ಟಲ್ಲದೆ ಬೇರೆ ಏನೂ ಅಲ್ಲ. ಇದು ಈ ನಾಟಕವನ್ನ ಆದಷ್ಟು ಬೇಗ ಕೊನೆಗೊಳಿಸಿ, ಯಾರಾದ್ರೂ ಮುಂದುವರಿರಿ, ಈಗ ಸಿದ್ದರಾಮಯ್ಯನವರರು ಮುಂದುವರಿಲಿ ಅಥವಾ DK Shivakumar ಅವರು ಬರ್ಲಿ, ಆದ್ರೆ ಈ ನಿಮ್ಮ ನಾಟಕವನ್ನ ನಡೆಸ್ತಿದ್ದೀರಲ್ಲ, ಆ ನಾಟಕಕ್ಕಂತೂ ಒಂದು ಆದಷ್ಟು ಶೀಘ್ರದಲ್ಲಿ ನೀವೊಂದು ಬ್ರೇಕ್ ಅನ್ನ ಹಾಕಿ ಹೈಕಮಾಂಡ್ ಅಷ್ಟು ಮಟ್ಟಿಗೆ ಮಾಡ್ಲಿ ಅನ್ನೋದು ನಮ್ಮ ಆಗ್ರಹ ಕೂಡ. ಎರಡನೇ ವಿಚಾರ, ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಜನೌಷಧಿ ಕೇಂದ್ರವನ್ನ ಸ್ಥಾಪನೆ ಮಾಡಿದ್ರು, ಜಾರಿಗೆ ತಂದ್ರು. ಇದರ ಉದ್ದೇಶ ಏನು ಅಂತಂದ್ರೆ ಬಡ ರೋಗಿಗಳಿಗೆ ಕಡಿಮೆ ದರದಲ್ಲಿ ಔಷಧಿಯನ್ನ ಪೂರೈಕೆ ಮಾಡೋದು. ಈಗ ಖಾಸಗಿ ಆಸ್ಪತ್ರೆಗಳಲ್ಲಿ ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರ್ಕೊಟ್ರೆ ಬೇರೆ ಬೇರೆ ಮೆಡಿಕಲ್ಸ್ ಹೋದ್ರೆ ಬಹಳ ಹೆಚ್ಚು ಹಣವನ್ನ ಕೊಡ್ಬೇಕಾಗ್ತಿತ್ತು. ಹಾಗಾಗಿ ಆ ಕಾರಣಕ್ಕಾಗಿ ಕಡಿಮೆ ದರದಲ್ಲಿ ಬಡವರಿಗೆ ಒಂದು ಔಷಧಿ ಸಿಗುವಂತ ಒಂದು ಸದುದ್ದೇಶ ಇದರಿಂದ ಇತ್ತು ಮತ್ತು ಇದರ ಲಾಭವನ್ನ ಅನೇಕರು ಪಡ್ಕೊಂಡಿದ್ರು, ಅದರಲ್ಲಿ ಎರಡು ಮಾತಿಲ್ಲ, ಈಗಲೂ ಕೂಡ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಸರ್ಕಾರಿ ಆವರಣದಲ್ಲಿರುವ ಈ ಜನೌಷಧಿ ಕೇಂದ್ರಗಳನ್ನ ತೆರವುಗೊಳಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ತೀರ್ಮಾನವನ್ನ ತಗೊಳ್ತು. ಈ ತೀರ್ಮಾನವನ್ನ ಪ್ರಶ್ನೆ ಮಾಡಿ ಮತ್ತು ಇದಕ್ಕೊಂದು ಆತಂಕವನ್ನ ವ್ಯಕ್ತಪಡಿಸಿ ಕೇಂದ್ರ ಆರೋಗ್ಯ ಸಚಿವರು ಮತ್ತು ಬಿಜೆಪಿ ರಾಷ್ಟ್ರಾಧ್ಯಕ್ಷರು ಆಗಿರುವ JP Nadda ಅವರು ಮುಖ್ಯಮಂತ್ರಿಗಳಿಗೆ ಕಳೆದ ಆಗಸ್ಟ್ ನಲ್ಲಿ ಒಂದು ಪತ್ರ ಬರೆದಿದ್ರು. ಇದೊಂದು ಆತಂಕ ಮೂಡಿಸ್ತಿದೆ, ಯಾಕೆ ಜನರಿಗೆ ಉಪಯೋಗ ಆಗತ್ತೆ ಅಂತ. ಇದಕ್ಕೆ ಕರ್ನಾಟಕದ ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಅವರು ಸುದೀರ್ಘವಾದ ಪತ್ರ ಬರೆದಿದ್ರು. ಆ ಪತ್ರದ ಸಾರಾಂಶವನ್ನ ನಾವು ಓದಿದ್ರೆ ಯಾಕೆ ಕರ್ನಾಟಕ ಸರ್ಕಾರ ಈ ಸರ್ಕಾರಿ ಆಸ್ಪತ್ರೆಗಳ ಆವರಣದ ಒಳಗೆ ಜನೌಷಧಿ ಕೇಂದ್ರಗಳನ್ನ ಮುಚ್ಚುವ ಮತ್ತು ತೆರವುಗೊಳಿಸುವ ತೀರ್ಮಾನ ತಗೊಳ್ತು ಅನ್ನೋದು ಅರಿವಾಗುತ್ತೆ. ಅದಿಲ್ಲದೆ ಇದ್ರೆ ಈ ಸರ್ಕಾರ ಬಡವರ ವಿರೋಧಿನೇನು ಅಂತ ತಕ್ಷಣಕ್ಕೆ ಅನ್ಸ್ಬಿಡತ್ತೆ. ಆ ತರದ ಉದ್ದೇಶ ಅವರ ಪತ್ರವನ್ನ ಓದ್ತಾ ಇದ್ರೆ ಆ ತರದ ಉದ್ದೇಶ ರಾಜ್ಯ ಸರ್ಕಾರಕ್ಕೆ ಇದ್ದಂತೆ ಇಲ್ಲ. ಯಾಕಂದ್ರೆ ಅವ್ರೇನ್ ಹೇಳ್ತಿದ್ದಾರೆ, ಸರ್ಕಾರಿ ಆವರಣದಲ್ಲಿ ಜನೌಷಧಿ ಕೇಂದ್ರಗಳಿದ್ದಾವಲ್ಲ, ಅಂದ್ರೆ ನಮ್ಮ ಇಲಾಖೆಯಿಂದಾನೇ ಎಲ್ಲ ಔಷಧಿಗಳನ್ನ ಸರ್ಕಾರವೇ ಪೂರೈಕೆ ಮಾಡುತ್ತೆ. ಅಲ್ಲಿ ಬರುವಂತ ಸರ್ಕಾರಿ ಆಸ್ಪತ್ರೆಗಳಿಗೆ ಬರುವ ರೋಗಿಗಳಿಗೆ ಉಚಿತವಾಗಿನೇ ಈ ಔಷಧಿಗಳನ್ನ ನಾವು ಪೂರೈಕೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ಬಹಳ ಸಂದರ್ಭ ಆಗುತ್ತೆ, ನೀವು ಎಲ್ಲಾ ಕಡೆ ಗಮನಿಸ್ಬೋದು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನಾಗುತ್ತೆ, ಹೆಚ್ಚಿನ ಸಂದರ್ಭಗಳಲ್ಲಿ ಖಾಸಗಿ ಲ್ಯಾಬ್ನವ್ರ ಜೊತೆಗೆ ಅಲ್ಲಿ ಲಿಂಕ್ ಇರತ್ತೆ, ಖಾಸಗಿ ಮೆಡಿಕಲ್ ಜೊತೆಗೆ ಲಿಂಕ್ ಇರತ್ತೆ. ಬೇಕಂತ ಇಲ್ಲಿನ ಡಾಕ್ಟರ್ಗಳು ಅಲ್ಲಿಗೆ ಬರೆದು ಕೊಡ್ತಾರೆ. ಬೇರೆ ಬೇರೆ ಈ ಆಸ್ಪತ್ರೆಗಳಲ್ಲಿ ಇಲ್ಲದಂತ ಔಷಧಿಗಳನ್ನ ಅಲ್ಲಿಗೆ ಬರ್ಕೊಳ್ತಾರೆ. ಆ ಮೂಲಕವಾಗಿ ಅವ್ರು ಕಮಿಷನ್ ತಗೋತಾರೆ. ಇಲ್ಲಿ ಏನಾದ್ರೂ ಲ್ಯಾಬ್ಗಳಿದ್ರು ಕೂಡ ಇಲ್ಲಿ ಬರ್ಕೊಡೋದಿಲ್ಲ, ಖಾಸಗಿಗೆ ಬರ್ಕೊಡ್ತಾರೆ ಲ್ಯಾಬ್ಗಳಿಗೆ. ಈ ತರದ ಒಂದು ನೆಕ್ಸಸ್ ಎಲ್ಲ ಕಡೆಯಲ್ಲೂ ಇರತ್ತೆ. ಇತ್ತೀಚೆಗೆ ತೀರ್ಥಹಳ್ಳಿಯಲ್ಲೂ ಕೂಡ ಆ ತರದ ಒಂದು ಪ್ರಕರಣ ಬಯಲಾಯ್ತು. ಅನೇಕರು ಹೋಗಿ ಅಲ್ಲಿ ಗಲಾಟೆಯನ್ನ ಮಾಡಿ ಅಲ್ಲಿರುವಂತ ಲಿಂಕ್ ಗಳನ್ನ ಬೆಳಕಿಗೆ ತಂದ್ರು. ಈ ತರದ ಎಲ್ಲಾ ಕಡೆನೂ ಇದೆ. ಹಾಗಾಗಿ ಈ ತರದ ಆಗ್ಬೇಕು. ಸರ್ಕಾರ ಏನ್ ಔಷಧಿಗಳನ್ನ, ಗುಣಮಟ್ಟದ ಔಷಧಿಗಳನ್ನ ಬಡ ಜನರಿಗೆ ಅಂತ ವಿತರಿಸ್ತಾ ಇದೆಯೋ ಅದು ನೇರವಾಗಿ ಅವರ ಕೈ ತಲುಪಬೇಕು. ಸ್ವಲ್ಪ ಹಣ ಕೊಟ್ಟು ಜನೌಷಧಿ ಕೇಂದ್ರದಿಂದ ಖರೀದಿ ಮಾಡ್ಬೋದು, ಆದ್ರೆ ಆ ತರದ ಅವಕಾಶವೂ ಇಲ್ಲದಂತೆ ಅವರಿಗೆ ಅತ್ಯಂತ ಫ್ರೀ ಆಗಿನೇ ಎಲ್ಲವನ್ನ ಫ್ರೀ ಆಗಿ ಕೊಡುವಂತ ಉದ್ದೇಶ ಇದ್ರಲ್ಲಿ ಇದೆ ಅಂತ ಅವರು ತಿಳಿಸಿದ್ರು. ಅಂದ್ರೆ ವಿವರವಾದಂತ ಉತ್ತರವನ್ನ JP Nadda ಅವರಿಗೆ ಅವರು ಬರೆದಿದ್ರು. ಅದರ ಕೆಲವು ಅಂಶಗಳನ್ನ ನಾನು ನಿಮ್ಮ ಮುಂದೆ ಇಡೋದಾದ್ರೆ, ಸಾರ್ವಜನಿಕ ಆರೋಗ್ಯ ವಿತರಣೆಯನ್ನ ಸುಗಮಗೊಳಿಸುವ ಮತ್ತು ಸರ್ಕಾರಿ ಸೌಲಭ್ಯಗಳಲ್ಲಿ ರೋಗಿಗಳಿಗೆ ಔಷಧಗಳನ್ನ ನಿರಾಕರಿಸುವ ಅಪಾಯವನ್ನ ತೆಗೆದುಹಾಕೋಕೆ ಸರ್ಕಾರಿ ವೈದ್ಯರು ಪ್ರಿಸ್ಕ್ರಿಪ್ಷನ್ಗಳು ಆಸ್ಪತ್ರೆ ಪೂರೈಕೆಯಲ್ಲಿ ಲಭ್ಯವಿರುವ ಔಷಧಿಗಳಿಗೆ ಸೀಮಿತ ಆಗಿರಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನ ನಾವು ಮಾಡಿದ್ದೀವಿ ಅಂತ ದಿನೇಶ್ ಗುಂಡೂರಾವ್ ಅವರು ತಮ್ಮ ಪತ್ರದಲ್ಲಿ ಕೇಂದ್ರ ಆರೋಗ್ಯ ಸಚಿವರಿಗೆ ತಿಳಿಸಿದ್ರು. ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ಲಿಮಿಟೆಡ್ ಅಂದ್ರೆ KSMSL ಅಂದ್ರೆ ಆಸ್ಪತ್ರೆ, ಅದು ಸರ್ಕಾರಿ ಆಸ್ಪತ್ರೆಗಳಿಗೆ ಉಚಿತವಾಗಿ ಔಷಧಿಗಳನ್ನ ಪೂರೈಕೆ ಮಾಡುತ್ತೆ. ಈ ಪೂರೈಕೆ ಮಾಡಿದಂತ ಔಷಧಿಗಳು ನೇರವಾಗಿ ರೋಗಿಗಳಿಗೆ ಹೋಗ್ಬೇಕು, ಅದು ನಮ್ ಉದ್ದೇಶ. ಇದನ್ನ ಹೊರತುಪಡಿಸಿ ಬೇಕಂತಲೇ ಬೇರೆ ಔಷಧಿಗಳನ್ನ ವೈದ್ಯರು ಪ್ರಿಸ್ಕ್ರಿಪ್ಷನ್ ಮಾಡುವಂತ ಸಾಧ್ಯತೆ ಇದೆ, ಅದಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಂತ ಹೇಳಿದ್ರು. ಆಸ್ಪತ್ರೆಗಳಿಗೆ ಸಾಕಷ್ಟು ಹಣವನ್ನ ನಾವು ವ್ಯಯ ಮಾಡ್ತಿದೀವಿ, ಹಂಚಿಕೆನೂ ಮಾಡ್ತಿದೀವಿ. ಕೊರತೆ ಇದ್ದಲ್ಲಿ ಸ್ಥಳೀಯವಾಗಿ ನಾವು ಔಷಧಿಗಳನ್ನ ಖರೀದಿ ಮಾಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದೀವಿ. ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡುವಂತ ರೋಗಿಗಳಿಗೆ ಅಗತ್ಯ ಔಷಧಿಗಳು ಸಂಪೂರ್ಣ ಉಚಿತವಾಗಿ ದೊರೆಯಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂತ ಅವರು ಹೇಳಿದ್ದಾರೆ, ತಮ್ಮ ಪತ್ರದಲ್ಲಿ ಅದನ್ನ ಹೇಳ್ತಿದ್ದಾರೆ. ಇನ್ನು ಕೆಲವು ಅಂಶಗಳನ್ನ ಪ್ರಸ್ತಾಪ ಮಾಡಿದ್ರು. ಏನು ಅಂತಂದ್ರೆ, ಕರ್ನಾಟಕದಲ್ಲಿ 1417 ಹೆಚ್ಚು, ಅದಕ್ಕಿಂತ ಸ್ವಲ್ಪ ಹೆಚ್ಚು ಕಡಿಮೆ ಅಂತ ಒಂದು ಅಂದಾಜು 1417 ಇವು ಅಂದ್ರೆ ಜನೌಷಧಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದಾವೆ 1417. ಅದರಲ್ಲಿ ಕೇವಲ 184, 1417 ಜನೌಷಧಿ ಕೇಂದ್ರಗಳಲ್ಲಿ 184 ಮಾತ್ರ ಈ ತರ ಸರ್ಕಾರಿ ಆಸ್ಪತ್ರೆಗಳ ಆವರಣದ ಒಳಗೆ ಕಾರ್ಯನಿರ್ವಹಿಸ್ತಾ ಇರೋದು. ಅವನ್ನ ಮಾತ್ರ ತೆರವು ಮಾಡೋದಕ್ಕೆ ನಾವು ಹೇಳಿದೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದು ಅವಧಿ ಕೂಡ ಮುಗಿದಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ಗುತ್ತಿಗೆ ಆಧಾರ ಅವಧಿ ಇರತ್ತೆ, ಆ ಅವಧಿ ಮುಗಿದ ನಂತರವೂ ನಾವು ಅದನ್ನ ವಿಸ್ತರಣೆ ಮಾಡ್ತಿಲ್ಲ, ನೀವು ಬೇರೆ ಕಡೆಗೆ ಮಾಡಿ ಅಂತ. ಸಂಪೂರ್ಣವಾಗಿ ಈಗ ರಾಜ್ಯದಲ್ಲಿರುವಂತಹ 1400ಕ್ಕಿಂತ ಹೆಚ್ಚಿನ ಜನೌಷಧಿ ಕೇಂದ್ರಗಳನ್ನ ತೆಗೆದು ಹಾಕ್ಬೇಕು, ಅದನ್ನ ತೆರವು ಮಾಡ್ಬೇಕು, ಅದನ್ನ ರದ್ದು ಮಾಡ್ಬೇಕು, ಮುಚ್ಚಬೇಕು ಅನ್ನೋ ಆದೇಶ ರಾಜ್ಯ ಸರ್ಕಾರದಲ್ಲ. ರಾಜ್ಯ ಸರ್ಕಾರದ ಆದೇಶ ಏನಿತ್ತು ಅಂತಂದ್ರೆ 184 ಸರ್ಕಾರಿ ಆಸ್ಪತ್ರೆಗಳ ಒಳಗಿರುವಂತ ಈ ಜನೌಷಧಿ ಕೇಂದ್ರಗಳನ್ನ ತೆರವು ಮಾಡ್ಬೇಕು ಅಂತ. ಈ ನಿರ್ಧಾರಕ್ಕೆ ಇವತ್ತು ಕರ್ನಾಟಕ ಹೈಕೋರ್ಟ್ನ ಕಲಬುರಗಿ ವಿಭಾಗೀಯ ಪೀಠ ರದ್ದು ಮಾಡಿದೆ, ಈ ಆದೇಶವನ್ನ ರದ್ದು ಮಾಡಿದೆ. ಕೆಲವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು, ಉಚಿತವಾಗಿ ಬಡವರಿಗೆ ಔಷಧಿ ಸಿಗ್ತಾ ಇದೆ, ಆ ಔಷಧಿ ಸಿಗೋದನ್ನ ತಪ್ಪಿಸುವಂತ ಉದ್ದೇಶದಿಂದ, ದುರುದ್ದೇಶದಿಂದ ರಾಜ್ಯ ಸರ್ಕಾರ ಈ ಆದೇಶವನ್ನ ಹೊರಡಿಸಿದೆ. ಹಾಗಾಗಿ ಇದನ್ನ ರದ್ದು ಮಾಡಬೇಕು, ಇದು ಬಡವರ ಮತ್ತು ಬಡ ರೋಗಿಗಳ ಪರವಾದಂತಹ ಯೋಜನೆ ಆಗಿದೆ, ಅದನ್ನ ಹಾಗೆ ಉಳಿಸ್ಕೊಳ್ಬೇಕು ಅಂತ ರಾಜ್ಯ ಸರ್ಕಾರದ ಪರವಾಗಿ ಕೂಡ ವಾದ ಮಂಡನೆ ಆಯ್ತು, ತಮ್ಮ ಉದ್ದೇಶವನ್ನ ತಿಳಿಸಿದ್ರು. ಆದ್ರೂ ಕೂಡ ಹೈಕೋರ್ಟ್ ಪೀಠ ಇದನ್ನ ಒಪ್ಲಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಈ ಆದೇಶವನ್ನೇ ರದ್ದು ಮಾಡಿದೆ. ಇಲ್ಲಿ ಯಾರು ತಪ್ಪು ಯಾರು ಸರಿ ಅನ್ನೋದಕ್ಕಿಂತ ರಾಜ್ಯ ಸರ್ಕಾರಕ್ಕೂ ಕೆಟ್ಟ ಉದ್ದೇಶ ಇರ್ಲಿಲ್ಲ. ಹಾಗಂತ ಜನೌಷಧ ಕೇಂದ್ರ ಏನಾದ್ರೂ ತಪ್ಪಾಗ್ತಿದ್ಯಾ ಅಂತಂದ್ರೆ ಖಂಡಿತ ಇಲ್ಲ, ಬಹಳಷ್ಟು ಮಂದಿಗೆ ಅದರಿಂದ ಖಂಡಿತ ಉಪಯೋಗ ಆಗ್ತಾ ಇದೆ. ಈಗಂತೂ ಬಹುತೇಕವಾಗಿ 30-40 ವರ್ಷಕ್ಕೇನೆ ನಿಮ್ಗೆ BP, sugar ಇನ್ನಿತರೆ ಸಮಸ್ಯೆಗಳು ಬರತ್ತೆ. ಕೆಲವರಿಗೆ ಕೆಲವು ಮಾತ್ರೆಗಳು ಕೂಡ ಸೆಟ್ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಹೆಚ್ಚಿನ ದುಬಾರಿ ಮೊತ್ತದ ಮಾತ್ರೆಗಳನ್ನ ತಿನ್ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಜನೌಷಧಿ ಕೇಂದ್ರ ಬೇರೆ ಯಾವುದೋ ರೋಗದಿಂದ ಬಳಲ್ತಿರೋರು, ನಿಯಮಿತವಾಗಿ ಮಾತ್ರೆ ಔಷಧಿಗಳನ್ನ ತೆಗೆದುಕೊಳ್ಬೇಕಾದವರು ಜನೌಷಧಿ ಕೇಂದ್ರದಿಂದ ಲಾಭವನ್ನ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಹೇಳ್ತಿರೋದು ನಿಜ, ಈಗ ಆಸ್ಪತ್ರೆ ಆವರಣದ ಒಳಗೇನೆ ಇದ್ರೆ ಅದು ಸ್ವಲ್ಪ ಸಮಸ್ಯೆಗೆ ಕಾರಣ ಆಗ್ಬೋದು, ಅಥವಾ ಡಾಕ್ಟರ್ಗಳು ಅಲ್ಲಿ ಬರ್ಕೊಡುವಂತ ಸಾಧ್ಯತೆ ಇರತ್ತೆ, ಅಥವಾ ಆಸ್ಪತ್ರೆಯಲ್ಲಿ ಲಭ್ಯವಿರುವಂತ ಔಷಧಿಗಳೇನಿದೆ ಅದನ್ನ ಬರೆದು ಕೊಡದೇ ಇರುವ ಸಾಧ್ಯತೆಗಳಿದೆ. ಹಾಗಾಗಿ ಅದೆಲ್ಲವನ್ನ ಗಣನೆಗೆ ತಗೊಂಡು ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡಿತ್ತು. ಆದ್ರೆ ಈಗ ರಾಜ್ಯ ಸರ್ಕಾರದ ಆದೇಶವನ್ನ ಕಲಬುರಗಿ ಹೈಕೋರ್ಟ್ ಪೀಠ ರದ್ದು ಮಾಡಿದೆ. ಇದನ್ನ ಬಿಜೆಪಿ ಸ್ವಾಗತಿಸಿದೆ. ರಾಜ್ಯ ಸರ್ಕಾರಕ್ಕೆ ಆದ ಮುಖಭಂಗ ಅಂತ ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಬೆಳಗಾವಿ ಅಧಿವೇಶನ ಇನ್ನೇನು ಕೆಲವೇ ದಿನಗಳು ಮಾತ್ರ ಇದೆ. 10 ದಿನಗಳ ಅಧಿವೇಶನದಲ್ಲಿ ಈಗಾಗಲೇ 4 ದಿನ ಮುಗಿದು ಹೋಗಿದೆ. ನಿನ್ನೆ ಮತ್ತು ಇವತ್ತು ಸಂಪೂರ್ಣವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಸೀಮಿತವಾಗಿ ಎರಡೂ ಸದನಗಳಲ್ಲಿ ಚರ್ಚೆ ನಡೆಯಿತು. ಅದಕ್ಕೆ ಪೂರಕವಾಗಿ ಕೆಲವು ಬಿಲ್ಗಳು ಮಂಡನೆ ಆಯಿತು, ಕೆಲವು ವಿಚಾರಗಳು ಚರ್ಚೆ ಆಯಿತು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಎರಡನೇ ಮಸೂದೆ, ತಿದ್ದುಪಡಿ ಮಸೂದೆಯನ್ನ DK Shivakumar Bengaluru ಅಭಿವೃದ್ಧಿ ಸಚಿವರವರು ಅವರ ಪರವಾಗಿ HM Mahadevappa ಅವರು ಮಂಡನೆ ಮಾಡಿದ್ರು. ನೀರಾವರಿಗೆ ಸಂಬಂಧಪಟ್ಟಂತೆ ಉತ್ತರ ಕರ್ನಾಟಕದ ಕೃಷ್ಣಾ ಮೇಲ್ದಂಡೆ ಇರ್ಬೋದು, ಮಹದಾಯಿ ಇರ್ಬೋದು, ಅದರ ಸಾಧಕ ಬಾಧಕ, ಆ ಭಾಗದ ನದಿ ಪ್ರದೇಶದಲ್ಲಿ, ನದಿ ಪಾತ್ರದಲ್ಲಿ ವಾಸವಾಗಿರುವ ಜನರ ಸಮಸ್ಯೆಗಳು, ಈ ತರದ 10 ಹಲವು ವಿಚಾರಗಳು ಇವತ್ತು ಸದನದಲ್ಲಿ ಚರ್ಚೆಗೆ ಬಂತು. ಅನೇಕ ವಿಚಾರಗಳನ್ನ ಚರ್ಚೆ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಶರಣ ಕಂದಕೂರ್ ಅವರು, ಜೆಡಿಎಸ್ ಶಾಸಕರು, ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ನಾವು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಮಾತಾಡ್ತಾ ಇದೀವಿ, ಇನ್ನೂ ಹೆಚ್ಚು ಚರ್ಚೆ ಆಗ್ಬೇಕು ಅಂತ. ಇದೇ ರೀತಿಯಾಗಿ ಎಚ್ ವಿಶ್ವನಾಥ್ ಅವರಿರ್ಬೋದು ಅಥವಾ ಇನ್ನೂ ಅನೇಕ MLCಗಳು ಪರಿಷತ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತು ಉತ್ತರ ಕರ್ನಾಟಕದ ಸಮಸ್ಯೆಗಳ ಕುರಿತಾಗಿ. ಅದಕ್ಕೆ ಪರಿಹಾರ ಹುಡುಕೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೆಚ್ಚು ಬಾಧಿತರಾಗ್ಬೇಕು, ಬಾಧ್ಯಸ್ಥರಾಗ್ಬೇಕು ಅನ್ನೋ ಅಭಿಪ್ರಾಯಗಳು ಕೂಡ ಒಕ್ಕೊರ್ಲಿಂದ ವ್ಯಕ್ತ ಆಯ್ತು. ಕೋರಂ ಕೂಡ ಇತ್ತು ಇವತ್ತು ಮತ್ತು ನಿನ್ನೆ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಕುರಿತಾಗಿ ಶಾಸಕರುಗಳು ಹೆಚ್ಚಿನ ಚರ್ಚೆ ಮಾಡಿದ್ದಾರೆ. ಇವತ್ತು ಆದಂತಹ ಇನ್ನು ಕೆಲವು ಚರ್ಚೆಗಳು ಇನ್ನಷ್ಟೇ ನಮ್ಗೆ ಮಾಹಿತಿ ಲಭ್ಯ ಆಗ್ಬೇಕಿದೆ. ಆದ್ರೆ ನಮ್ಗೆ ಸಿಕ್ಕಿರೋದೇನು ಅಂತಂದ್ರೆ, ಒಂದು, ನಿನ್ನೆ ವಿಧಾನಸಭೆಯಲ್ಲಿ ಸಾಮಾಜಿಕ ಬಹಿಷ್ಕಾರ ನಿಷೇಧ ಕಾಯ್ದೆ ಏನಿದೆ ಅದು ಮಂಡನೆ ಆಗಿತ್ತು. ಇದಕ್ಕೆ ಬಿಜೆಪಿ ವಿರೋಧ ವ್ಯಕ್ತಪಡಿಸಿತ್ತು. ಅದ್ರ ಜೊತೆಗೆ ಅನೇಕ ರಾಜಕೀಯ ಹೇಳಿಕೆಗಳು ಕೂಡ ಬಂದಿತ್ತು. ಕರ್ನಾಟಕದ ಕಬ್ಬು, ಜೋಳ ಮತ್ತು ತೊಗರಿ ಬೇಳೆ ಈ ಬೆಳೆಯುವಂತ ರೈತರೇನಿದ್ದಾರೆ ಅವರು ಎದುರಿಸ್ತಿರುವಂತ ಸಮಸ್ಯೆಗಳ ಕುರಿತಾಗಿ ಚರ್ಚೆ ಆಯ್ತು. ರೈತರು ಪ್ರತಿಭಟನೆಯನ್ನ ನಡೆಸ್ತಾನೆ ಇದ್ದಾರೆ. ಸೆಷನ್ ಆರಂಭ ಆದಾಗ್ಲಿಂದಲೂ ಚರ್ಚೆ ನಡೀತಾ ಇದೆ ಮತ್ತು ಪ್ರತಿಭಟನೆಗಳಾಗ್ತಾ ಇದೆ. ಹಾಗಾಗಿ ಪ್ರಮುಖವಾಗಿ ಈ ಸರಿ ಹೆಚ್ಚು ಚರ್ಚೆಗೆ ಬಂದಿದ್ದು ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಕಬ್ಬು ಬೆಳೆಗಾರರು, ಮೆಕ್ಕೆಜೋಳ ಬೆಳೆಗಾರರು, ಅವರು ಎದುರಿಸ್ತಿರುವಂತ ಸಂಕಷ್ಟ, ಅವರ ಸಮಸ್ಯೆಗಳು ಮತ್ತೆ ಹೇಗೆ ಸ್ಪಂದಿಸಬೇಕು ಆ ಕುರಿತಾಗಿ ಸದನದ ಒಳಗೂ ಕೂಡ ಚರ್ಚೆ ನಡೀತು. ಈ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಬಹಳಷ್ಟು ಹೆಚ್ಚಿನ ಚರ್ಚೆ ಇವತ್ತು ನಡೆದಿದೆ. ನಾಳೆ ಕೂಡ ಈ ಚರ್ಚೆ ಮುಂದುವರಿಯುವಂತ ಸಾಧ್ಯತೆ ಇದೆ. ಇನ್ನು ಕೆಲವು ಬಿಲ್ಗಳು ಮಂಡನೆ ಆಗ್ಬೇಕು. ನಾಳೆ ಏನೆಲ್ಲ ಬಿಲ್ ಮಂಡನೆ ಆಗತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಮತ್ತೊಂದು ಕಡೆಯಲ್ಲಿ ಸಂಸತ್ ಅಧಿವೇಶನ ನಡೀತಾ ಇದೆ. 19ನೇ ತಾರೀಕಿನ ತನಕ 15 ದಿನಗಳ ಕಾಲ ಡಿಸೆಂಬರ್ 1ರಿಂದ ಆರಂಭ ಆಗಿರೋ ಸಂಸತ್ ಅಧಿವೇಶನದಲ್ಲಿ ಮೊನ್ನೆ ವಂದೇ ಮಾತರಂಗೆ 150 ವರ್ಷ ತುಂಬಿದ ಕುರಿತಾಗಿ ಚರ್ಚೆ ನಡೀತು. ನಿನ್ನೆ ಲೋಕಸಭೆಯಲ್ಲಿ ಚರ್ಚೆ ನಡೆದಿರೋದೇನು ಅಂತ ಅಂದ್ರೆ, ಚುನಾವಣಾ ಆಯೋಗದ ಸುಧಾರಣೆ ಕುರಿತಾಗಿ ಚರ್ಚೆಗಳು ನಡೀತು. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಸೇರಿದಂತೆ ವಿಪಕ್ಷ ನಾಯಕರೆಲ್ಲರೂ ಕೂಡ ಚುನಾವಣಾ ಆಯೋಗವನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಅಲ್ಲಿರುವಂತಹ ಅಕ್ರಮಗಳ ಕುರಿತಂತೆ, ವೋಟ್ ಚೋರಿ ಬಗ್ಗೆ, SIR ಬಗ್ಗೆ ಮತ್ತು ಕೇಂದ್ರ ಅದನ್ನ ಬಳಸ್ತಿರೋ ಬಗ್ಗೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಂಡ್ರು. ಜೊತೆಗೆ ವಾಗ್ದಾಳಿ ನಡೆಸಿದ್ರು. ಅದೆಲ್ಲದಕ್ಕೆ ಉತ್ತರವಾಗಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಕೂಡ ನಿನ್ನೆ ಎರಡು ಚುನಾವಣೆಗಳನ್ನ ಕದ್ದಿದ್ದು, ಹಿಂದೆ ಎರಡು ಚುನಾವಣೆಯನ್ನ ಕದ್ದಿದ್ದೇ ಕಾಂಗ್ರೆಸ್ ಅನ್ನೋ ಆರೋಪವನ್ನ ಅವರು ಮಾಡಿದ್ರು. ಮಹುವಾ ಮೊಯಿತ್ರಾ ಇರ್ಬೋದು ಅಥವಾ ಬೇರೆ ಇನ್ನೂ ಅನೇಕ ನಾಯಕರುಗಳು ಚುನಾವಣಾ ಆಯೋಗ ಹೇಗೆ ಸುಧಾರಣೆ ಆಗ್ಬೇಕು, ಹೇಗೆ ಅದು ಬಿಜೆಪಿಯ ಕೈಗೊಂಬೆ ರೀತಿಯಲ್ಲಿ ವರ್ತಿಸ್ತಿದೆ ಅನ್ನೋದ್ರ ಕುರಿತಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಇವತ್ತು ಕೂಡ ಕೆಲವು ಚರ್ಚೆಗಳು ಆಯ್ತು. ಇವತ್ತಿನ ಚರ್ಚೆಯ ಸಂದರ್ಭದಲ್ಲಿ ಮತ್ತೆ ಇವತ್ತು ರಾಜ್ಯಸಭೆಯಲ್ಲಿ ಚರ್ಚೆ ಆಗುವ ಸಂದರ್ಭದಲ್ಲೂ ಇದೇ ಚುನಾವಣಾ ಆಯೋಗದ ಕುರಿತಾಗಿನೇ ಚರ್ಚೆಗಳು ಆಯ್ತು. ಇದ್ರ ಜೊತೆ ರಾಹುಲ್ ಗಾಂಧಿ ಅವರ ವಿದೇಶ ಪ್ರವಾಸ, ಇದೇ ಸಂದರ್ಭದಲ್ಲಿ ನಡೀತಿರೋ ವಿದೇಶ ಪ್ರವಾಸದ ಬಗ್ಗೆನೂ ಅಸಮಾಧಾನಗಳು ವ್ಯಕ್ತ ಆಗಿದೆ, ಏನಾಗ್ತಿದೆ ಅಂತ. ಅದ್ರ ಜೊತೆಯಲ್ಲಿ ಬೆಳಗ್ಗೆನೆ ಅಂದ್ರೆ ಈ ಮತಚೋರಿ ಬಗ್ಗೆನೆ ಮಾತಾಡ್ತಿದ್ದ ಸಂದರ್ಭದಲ್ಲಿ ಸ್ವಲ್ಪ ಗದ್ದಲ ಗಲಾಟೆ ಉಂಟಾದ ಕಾರಣಕ್ಕಾಗಿ ಎರಡೂ ಕಲಾಪಗಳ ವೇಳೆಯನ್ನ ನಾಳೆಗೆ ಮುಂದೂಡಿಕೆ ಮಾಡಲಾಯಿತು. ಎರಡೂ ಸದನಗಳ ಕಲಾಪವನ್ನ ನಾಳೆಗೆ ಮುಂದೂಡಿಕೆ ಮಾಡಲಾಗಿದೆ. ಈ ನಡುವೆ ದೆಹಲಿಯಲ್ಲಿ ಇರುವಂತ ವಾಯು ಮಾಲಿನ್ಯದ ಕುರಿತಾಗಿ ಹೆಚ್ಚು ಗಮನ ಸೆಳೆದ್ರು ಕೆಲವು ನಾಯಕರುಗಳು. ಈ ಸಂದರ್ಭದಲ್ಲಿ ಇಲ್ಲಿನ ವಾಯು ಮಾಲಿನ್ಯ ಒಂದು ಸಹಜ ಸ್ಥಿತಿಗೆ ಬರೋ ತನಕ ಇಲ್ಲಿ ನಡೆಯುವಂತ ಅಧಿವೇಶನವನ್ನ ಬೇರೆ ಮಾಡಿ ಅನ್ನುವಂತ ಅಭಿಪ್ರಾಯವನ್ನು ಕೂಡ ಕೆಲವು ನಾಯಕರು ವ್ಯಕ್ತಪಡಿಸಿದ್ರು. ಯಾಕಂತಂದ್ರೆ ಇಂತಹ ಕೆಟ್ಟ ಮಾಲಿನ್ಯದ ಪರಿಸ್ಥಿತಿಯಲ್ಲಿ ಬಂದು 15 ದಿನಗಳ ಕಾಲ ಈ ಸದನವನ್ನ ನಡೆಸೋ ಸಂದರ್ಭದಲ್ಲಿ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರ್ಬೋದು ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಇಲ್ಲಿನ ವಾಯು ಮಾಲಿನ್ಯ ಒಂದು ಸರಿದಾರಿಗೆ ಬರೋ ತನಕ ಇಲ್ಲಿನ ಸೆಷನ್ ಅನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಅಥವಾ ಮುಂದೂಡಿಕೆ ಮಾಡಿ ಈ ತರದ ಅಭಿಪ್ರಾಯಗಳು ವ್ಯಕ್ತ ಆಯ್ತು. ಈ ಕಾರಣಕ್ಕೂ ಸ್ವಲ್ಪ ಗಲಾಟೆ ಗದ್ದಲ ಆಯ್ತು. ದೆಹಲಿಯ ವಾಯು ಮಾಲಿನ್ಯ ಇವತ್ತು ನೆನ್ನೆದಲ್ಲ, ಆದ್ರೆ ಮತ್ತೆ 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 ಚರ್ಚೆಗೆ ಬರ್ತಿದ್ರು ಕೂಡ ಒಂದು ಸರಿಯಾದ ಪರಿಹಾರೋಪಾಯ ಮತ್ತು ಶಾಶ್ವತ ಪರಿಹಾರದ ಕಡೆಗೆ ಯಾರು ದೆಹಲಿ ಸರ್ಕಾರ ಆಗ್ಲಿ, ಕೇಂದ್ರ ಸರ್ಕಾರ ಆಗ್ಲಿ, ಕೇಂದ್ರ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಆಗ್ಲಿ, ಯಾರು ಕೂಡ ಹೆಚ್ಚಿನ ಗಮನ ವಹಿಸ್ತಾ ಇಲ್ಲ. ಆದ್ರೆ ನಮ್ ಸಂಪೂರ್ಣವಾಗಿ ಕೈ ಮೀರಿ ಹೋಗಿದ್ಯಾ ಅನ್ನೋ ರೀತಿಯಲ್ಲಿ, ನಮ್ ಕೈಲಿ ಆಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ. ಅಲ್ಲಿನ ನ್ಯಾಯಾಲಯದ ವಿಚಾರಣೆಗಳು ಕೂಡ ಆನ್ಲೈನ್ ನಲ್ಲಿ ನಡೆಸುವಂತ ವಿಚಾರದ ಬಗ್ಗೆ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಹೈಕೋರ್ಟ್ ನ ನ್ಯಾಯಾಧೀಶರುಗಳು ತೀರ್ಮಾನವನ್ನ ಮಾಡೋ ಸ್ಥಿತಿಗೆ ಬಂದಿದ್ದಾರೆ. ಶಾಲೆಗಳು ಹೈಬ್ರಿಡ್ ಮಾದರಿಯಲ್ಲಿ ನಡೆಯುತ್ತೆ, 3 ದಿನ ಶಾಲೆ ಇದ್ರೆ 3 ದಿನ ಇಲ್ಲ. ಸರ್ಕಾರಿ ನೌಕರರು ಕೂಡ ಹಾಗೆ ಇದೆ. ಅಂದ್ರೆ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಈ ರಾಷ್ಟ್ರದ ರಾಜಧಾನಿ, ನಾವು ಬೇರೆ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತೀವಿ, ಆ ವಿಚಾರ ಈ ವಿಚಾರ, ದೇವ್ರು ಧರ್ಮ ಎಲ್ಲ ಮಾತಾಡ್ತೀವಿ. ಆದ್ರೆ ಚೀನಾ ಪ್ರಕೃತಿಯನ್ನೇ ದೇವ್ರು ಅಂತ ಭಾವಿಸುತ್ತೆ. ಹಾಗಾಗಿ ಅಲ್ಲಿ ಪ್ರಕೃತಿಯನ್ನ ಎಷ್ಟು ನೀಟಾಗಿ ಇಡ್ತಾರೆ ಅಂತಂದ್ರೆ ಅಲ್ಲಿನ ನದಿ ಇರ್ಬೋದು, ಸರೋವರ, ಕೊಳ ಅಥವಾ ಪಾರ್ಕ್ ಇರ್ಬೋದು, ಬೇರೆ ಯಾವುದೇ ಪ್ರದೇಶ ಇರ್ಬೋದು, ಬಹಳ ಅತ್ಯಂತ ನೀಟಾಗಿರತ್ತೆ. ಪ್ರಕೃತಿಯನ್ನ ಪ್ರೀತಿಸೋದಾದ್ರೆ. ಆದ್ರೆ ನಮ್ಮಲ್ಲಿ ಅದೆಷ್ಟು ಕಳಪೆಯಾಗಿ ಮತ್ತು ನಾವು ಬದುಕ್ತೀವಿ ಮತ್ತು ನೋಡ್ತೀವಿ, ಯಾರಿಗೂ ಯಾವ್ದ್ರ ಬಗ್ಗೆನೂ ಒಂದು ಕೇರ್ ಅನ್ನೋದೇ ಇರೋದಿಲ್ಲ. ಅದೇ ಕಾರಣಕ್ಕಾಗಿನೇ ಆಯ್ತು ನಾವಿವತ್ತು ಮಾಸ್ಕ್ ಹಾಕೊಂಡು ಓಡಾಡ್ತೀವಿ ಅಥವಾ ಇನ್ನೇನೋ ಮಾಡ್ತೀವಿ, ನಮ್ಗೆ ನಾವು ಅಂದ್ರೆ ನಮ್ ಫ್ಯಾಮಿಲಿ ನಾವ್ ಏನ್ ಬೇಕೋ ಅದ್ ಪ್ರೊಟೆಕ್ಷನ್ ತಗೋತೀವಿ. ಗಾಳಿಗೆ ಹೆಂಗೆ ನೀವು ಒಂದು ಗೋಡೆಯನ್ನ ಕಟ್ಟೋಕಾಗತ್ತೆ ಅಥವಾ ಅದಕ್ಕೊಂದು ಕಡಿವಾಣವನ್ನ ಹೆಂಗ್ ಹಾಕೋಕಾಗತ್ತೆ? ಗಾಳಿನ ಅದೇ ಗಾಳಿಯನ್ನ ಎಲ್ರೂ ಉಸಿರಾಡ್ಬೇಕು. ಏನೋ ನೀವು ಗ್ಯಾಸ್ ಮಾಸ್ಕ್ ಅನ್ನ ಹಾಕೋಬಹುದು, ಅದು ಒಂದ್ ಸ್ವಲ್ಪ ತಾತ್ಕಾಲಿಕವಾಗಿ ಅದು ಪರಿಣಾಮ ಬೀರ್ಬೋದು, ಆದ್ರೆ ಅದೇ ಗಾಳಿಯನ್ನ ಎಲ್ರೂ ಉಸಿರಾಡ್ಬೇಕು, ಅದರಿಂದನೇ ಜೀವಿಸ್ಬೇಕು. ಹಾಗಾಗಿ ಇದರ ಒಂದು ಸಂಪೂರ್ಣ ಸ್ವಚ್ಛತೆಯನ್ನ ಮತ್ತು ಸರಿಯಾದ ರೀತಿಯಲ್ಲಿ ಕ್ರಮವನ್ನ ತೆಗೆದುಕೊಳ್ಬೇಕಾಗಿದ್ದು, ಭವಿಷ್ಯದ ಜನರೇಷನ್ಗೆ ಉತ್ತಮವಾದ ಆರೋಗ್ಯವನ್ನ ಕಲ್ಪಿಸ್ಬೇಕಾಗಿದ್ದು ಈ ಸದನದಲ್ಲಿ ಕೂತಿದ್ದಾರಲ್ಲ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಅವರೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಹೆಚ್ಚು ಚರ್ಚೆ ಆಗ್ಬೇಕು. ಇವತ್ತಿದು ಚರ್ಚೆ ಆಗಿದೆ, ನಾಳೆ ಇನ್ನು ಕೆಲವು ಮಸೂದೆಗಳು ಮಂಡನೆ ಆಗೋಕಿದೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಿದೆ. ಇವಿಷ್ಟು ಕೂಡ ಈ ದಿನ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಡೆದಂತ ಪ್ರಮುಖವಾದಂತ ವಿಚಾರಗಳು, ಸುದ್ದಿಗಳಾಗಿತ್ತು. ಅವೆಲ್ಲವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಅದನ್ನ ಮರಿಬೇಡಿ. ಹಾಗೇನೆ ಕಾರ್ಯಕ್ರಮಗಳನ್ನ ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದರ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ನಮ್ಗೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.